ಸೊ ನನ್ನ ಇಲ್ಲಿ ತನಕ ನೋಡದೇ ಇರೋ ಪಾತ್ರವನ್ನು ಅವ್ರು ಬರೆದ್ರು ಆ್ಯಂಡ್ ಆ ಪಾತ್ರವನ್ನು ನಾನೇ ಮಾಡಬೇಕು ಅಂತ ಹಠ ಹಿಡಿದ್ರು. ಅವ್ರ ಹಠದಿಂದಾಗಿ ನಾನು ಮಾಡೋ ಥರ ಆಯಿತು.
ಹ್ಮ್ ಹ್ಮ್
ನನಗೆ ಈ ಸಿನಿಮಾದಲ್ಲಿ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ತುಂಬ ಇಷ್ಟ ಏನಂದರೆ, ಆ ಒಂದು ಸಮಾನತೆ ಅನ್ನೋದಿದೆಯಲ್ವ, ಆ ಸಮಾನತೆ ಸಮಾಜದ ಅದು ಜೀವಾಳ.
ಹಾ
ಅದಿದ್ದರೆ ಮಾತ್ರ ಅದರ ಮೇಲೆ ಶಾಂತಿ ಯಾವಾಗಲೂ ನೆಲೆಯೂರುತ್ತೆ.
ಹ್ಮ್ ಹೌದು.
ಅಂದರೆ ದಬ್ಬಾಳಿಕೆ ಮತ್ತು ಯಾರನ್ನೋ ಒತ್ತಿ ಹಿಡಿದು ಸಪ್ರೆಷನ್ ಮಾಡಿ ನಾವು ಹುಟ್ಟಾಕೋದು ಅದು ಇದಲ್ಲ, ಏನು ಶಾಂತಿ ಅಲ್ಲ, ಅದು ಭೀತಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇದರಲ್ಲಿ ಆ ಒಂದು ಆ ಥರ ಅಂದರೆ ಒಂದು ಇಡೀ ಈಗಲೂ ಅದು ನಡೆಯುತ್ತೆ, ಬೇರೆ ಬೇರೆ ರೀತಿಯಲ್ಲಿ ನಡೆಯುತ್ತೆ. ಅಂದರೆ ಒಂದು ತುಂಬ ಜನ ಕೇಳ್ತಾರೆ ಈಗೆಲ್ಲೂ ಇಲ್ಲ ಅಲ್ವಾ ಅಂತ. ಮೇ ಬಿ ಅದನ್ನು ನಾವು ನೋಡಿಲ್ಲ ಅಥವಾ ಅದನ್ನು ಡೈರೆಕ್ಟಾಗಿ ನೋಡ್ತಾ ಇಲ್ಲ.
ಹೌದು.
ಬಟ್ ಅದರ ತಳಹದಿಯಲ್ಲಿ ಅದು ಇನ್ನೂ ಕೂಡ ಹಾಗೇ ಇದೆ, ಹಾಗೇ
ಇಲ್ಲ,
ಹ್ಮ್
ಜೀವಂತವಾಗಿದೆ.
ಈಗ ಇಲ್ಲ ಅನ್ನೋದನ್ನು ನಾನು ಒಪ್ಕೊಳ್ಳಲ್ಲ.
ಇಲ್ಲ ಇಲ್ಲ, ಅದು ನಾನು ಒಪ್ಪಲ್ಲ,
ಏನಕ್ಕೆ ಅಂತಂದರೆ ನಮ್ಮದೇ ನ್ಯೂಸ್ ಚಾನಲ್ಗಳಲ್ಲಿ ನಾವೇ ಪ್ರತಿದಿನ ವಾರಕ್ಕೆ ಅಟ್ಲೀಸ್ಟ್ ಒಂದು ಅಥವಾ ಎರಡು ಪೇಪರ್ಗಳಲ್ಲೂ ಬಂದೇ ಬರ್ತಾ ಇರುತ್ತೆ.
ಹೌದು, ಅಲ್ಲ ಅದು ಅದು ಅಲ್ಲ, ಅದು ಕರೆಕ್ಟು.
ಇವಾಗಲೂ ಕೂಡ ದೇವಸ್ಥಾನಗಳಿಗೆ ಎಂಟ್ರಿ ಇಲ್ಲ ಇಂಥವ್ರಿಗೆ, ಅದು
ಬಟ್
ಹೌದೌದು.
ಇದು ಈ ಥರದ್ದು.
ಆದರೆ ಅದು ಬಿಟ್ಟರೂ ಕೂಡ ಈಗ ನಾವು ಮಾತಾಡುವಂಥ ರೀತಿಯಲ್ಲಿ ಕೂಡ ನಮಗೆ ಯಾವ್ದು ಪೊಲಿಟಿಕಲಿ ಕರೆಕ್ಟ್ ಅಂತ ಗೊತ್ತಿಲ್ಲ, ಯಾವುದು ಜಾತಿ ನಿಂದಕಾತ್ಮಕ ಪದಗಳು ಅಂತ ನಮಗೆ ಗೊತ್ತಿಲ್ಲ.
ಹ್ಮ್ ಹೌದು.
ಅದು ಯಾಕೆ ಅಂದರೆ ಅದು ನಮಗೆಲ್ರಿಗೂ ಕೂಡ ಅದು ಅಭ್ಯಾಸ ಆಗಿ ಹೋಗಿದೆ.
ಹ್ಮ್
ಅದು ನಮ್ಗೆ ಯಾರು ಹೇಳಿಲ್ಲ ಅದು ತಪ್ಪು ಅಂತ.
ಹ್ಮ್ ಹ್ಮ್ ಹ್ಮ್
ಅದರಿಂದಾಗಿ ಅದು ಎಲ್ಲಿ ತನಕ ನಮ್ಮ ಬಾಯಲ್ಲಿ ಉಳಿಯುತ್ತೋ ಅಲ್ಲಿ ತನಕ ಅದನ್ನು ಶೋಷಣೆ ಅಂತಲೇ ನಾನು ಭಾವಿಸ್ತೀನಿ. ಹಾಂ, ಅಲ್ವಾ?
ಹ್ಮ್ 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 ಕರೆಕ್ಟ್.
ಸೊ ಅಷ್ಟೇ.
ವಿಜಯ್
ಸಣ್ಣದನೆಗಳಾಗಿ ಕಿಲ್ಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ.
ಹಾಂ,
ಅಲ್ವಾ?
ನನಗಂತೂ ಲಿಟ್ರಲಿ ಕೆಲವು ಸೀನ್ಗಳಲ್ಲಿ ಜೆ.ಡಿ. ಚಕ್ರವರ್ತಿ ಅವ್ರು ಕಾಣಿಸ್ತಾರೆ, ಕೆಲವು ಸೀನ್ಗಳಲ್ಲಿ ಶಿವ ಸಿನಿಮಾದ ನಾಗಾರ್ಜುನ್ ಅವ್ರು ಕಾಣಿಸ್ತಾರೆ, ಕೆಲವು ಸಿನಿಮಾಗಳಲ್ಲಿ ಓಂ ಸಿನಿಮಾದ ಶಿವಣ್ಣ ಅವ್ರು ಕಾಣಿಸ್ತಾರೆ. ಅಂದರೆ ಆ ಇಂಟೆನ್ಸಿಟಿ,
thank you, thank you.
ಆ
ಆ ಪಾತ್ರದ ಇಂಟೆನ್ಸಿಟಿ ಹಾಗಿದೆ.
ಇಲ್ಲ, ಅವ್ರು ಚೆನ್ನಾಗಿ ಬರ್ದಿದ್ರು, ಅದನ್ನ ನಾನು ಮಾಡ್ಬೇಕಾಯ್ತಷ್ಟೇ.
ಈಗ ಒಂದು ವಿಡಿಯೋ ವೈರಲ್ ಆಗ್ತಿದೆ, ಬಹುಶಃ ನೀವು ಅಬ್ಸರ್ವ್ ಮಾಡಿರಕ್ಕಿಲ್ಲ.
ಇಲ್ಲ
ಮೈಯಲ್ಲಿ 35 kg ಮಾಂಸ ಇಲ್ಲ. ಈ ಥರದ ಪರ್ಫಾರ್ಮೆನ್ಸ್ ಅಲ್ಲ, ಈ ಥರದ ಪರ್ಫಾರ್ಮೆನ್ಸ್ ಎಲ್ಲಿಂದ
ಸರ್, 73 kg ಇದೀನಿ ಸರ್ ನಾನು.
ನಂಬಕ್ ಅಸಾಧ್ಯ.
ಮಾಡಕ್ ಸಾಧ್ಯ ಆಯಿತು ಅಂತ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಹೌದಾ? ಅಂದ್ರೆ
ಹೌದೌದು.
ನಿಮ್ಮ ದೇಹದ ತೂಕ 35 kg ನಾನು.
ಇಲ್ಲ, 73 kg sir. ಇಲ್ಲ, I think ಅದೆಲ್ಲ ಶ್ರೇಯಸ್ಸು ಇಬ್ರಿಗೆ ಕೊಡ್ಬೇಕು. ಒಂದು ಜಡೇಶ್ ಅವ್ರಿಗೆ ಕೊಡ್ಬೇಕು ಅವ್ರ ಬರವಣಿಗೆಗೆ.
ಆ ಹಾ
ಜೊತೆಗೆ ನೋಡಿ, ಆ ಪಾತ್ರಕ್ಕೆ ಅಷ್ಟು ಮಹತ್ವ ಇದ್ರು ಕೂಡ ಕೆಲವು ಸಲ ಏನಂದ್ರೆ ಅದರಲ್ಲಿರುವಂತ ನಟರು ಒಪ್ಪಲ್ಲ ಅದನ್ನ, ಯಾಕೆ ಅದಕ್ಕೆ ಅಷ್ಟು ಇಂಪಾರ್ಟೆಂಟ್.
ಹೌದೌದೌದು ಹೌದು.
ವಿಜಯ್ ಸರ್ ಯಾವತ್ತೂ ಅದನ್ನ ಪ್ರಶ್ನೆ ಕೂಡ ಮಾಡಿಲ್ಲ.
ಹಾ
ಇಲ್ಲ, ಆ ಪಾತ್ರ ಹಂಗೆ ಬರಬೇಕು ಅಂತಾನೆ ಇದ್ರು.
ಹಾ.
ಅವರೆಲ್ಲರ ಸಪೋರ್ಟ್ ಇಂದಾಗಿ ನನಗೆ ಆ ಪಾತ್ರ ಮಾಡೋಕ್ಕಾಯ್ತು ಅಷ್ಟೇ.
ಅಲ್ಲ, ನಮಗೆಲ್ಲ ಒಂದು ಊಹೆ ಇತ್ತು ಜಮೀನ್ದಾರರು ಅಂದ್ರೆ ಹಿಂಗೆ ಇರ್ತಾರೆ ಅಂತ, ಹಿಂಗೆ ಇರಬಹುದು ಅಂತ ರಾಜ್ ಬಿ ಶೆಟ್ಟಿ ಅವ್ರನ್ನ ನೋಡಿದ್ಮೇಲೆ ಅರ್ಥ ಆಯ್ತು ಅಂತ. ವಿಜಯ್ ಸರ್ ಹತ್ರ ಹೋಗ್ಬಿಡ್ತೀನಿ. ವಿಜಯ್ ಸರ್, ನೀವು ಒಂದು ಸ್ಕ್ರೀನಲ್ಲಿ ಬಂದಾಗಲೇ ಒಂದು ತೂಕ ಇರುತ್ತೆ, ಒಂದು ಸಂದೇಶ ಇರುತ್ತೆ, ಸಮಾಜಕ್ಕೆ ಇತ್ತೀಚೆಗೆ ಸಂದೇಶ ಕೊಡುವಂತಹ ಪಾತ್ರಗಳು ತಾವು ಕಾಣಿಸ್ಕೊಳ್ತಾ ಇದ್ದೀರಿ ಅಂತ ಸಿನಿಮಾಗಳು ನಿಮ್ಮಿಂದ ಬರ್ತಾ ಇದೆ ಅಂತ. ಮೋಸ್ಟ್ಲಿ 80ರ ದಶಕದಲ್ಲಿ ನಮ್ಮ ಅಜ್ಜಿ ತಾತ ಅಥವಾ ನಮ್ಮ ಮನೆಯವರು ಹಿಂಗಿತ್ತು ಪರಿಸ್ಥಿತಿ ಅಂತ ಹೇಳಿದ್ದನ್ನ ಕೇಳಿಸ್ಕೊಳ್ತಾ ಇದ್ವಿ, ಹಿಂಗೆ ಇತ್ತು ಅನ್ನೋದನ್ನ ತೋರಿಸೋ ಪ್ರಯತ್ನ ಆಗೋಗಿದೆ. ಹೆಂಗ್ ಅನ್ಸುತ್ತೆ ಸರ್ ಈ ಸಿನಿಮಾ?
ಈಗ ನಾನು ಅದು ನಮ್ಮ ಡೈರೆಕ್ಟ್ರಿಗೆ thanks ಹೇಳಬೇಕು.
ಹಾ ಹಾ ಓಕೆ.
ನಮ್ಮ ಊರಿನಲ್ಲಿ ಒಂದು ಅಂಗಡಿ ಇಟ್ಕೊಂಡಿದ್ರು. ಅವಾಗೆಲ್ಲ ನಮಗೆಲ್ಲ 5 ಪೈಸಾ, 1 ಪೈಸಾ, ಆ ಥರ 4 ಕಾಣಿ ಅದಿರೋದು.
ಹಾ ಹ್ಮ್ ಹಾ ಹಾ
ನಾವು ತಿಂಡಿ ತೊಗೊಳಕ್ಕೆ ಓಡೋದ್ರೆ ಅವರು ದುಡ್ಡನ್ನ, ಕಾಸನ್ನ ಅಲ್ಲಿ ಹಾಕು ಅನ್ನೋರು.
ಹ್ಮ್ ಹ್ಮ್ ಹ್ಮ್
ಓ,
ಅದು ಒಂದು ಚೊಂಬಲ್ಲಿ ನೀರಿರೋದು,
ಹ್ಮ್
ಹಾ,
ಅದರೊಳಗಡೆ ನಾವು ಹಾಕಬೇಕಾಗಿತ್ತು.
ಹ್ಮ್
ಹೌದು ಹೌದು ಹೌದು.
ಆಮೇಲೆ ಅವ್ರು ಚೊಂಬಲ್ಲಿ ನೀರಿಂದ ಎತ್ಕೊಂಡು ಅದನ್ನು ತೆಗೆದು ಹಂಗೆ ಬಿಸಾಕೋರು ತಿಂಡಿನ.
ಹೌದಾ?
ಹ್ಮ್
ಕೊನೆಗೆ ಅವ್ರು ಹೆಂಗೆ ದಾರುಣವಾಗಿ ಸತ್ರು ಅಂದರೆ ನೀವು ನಂಬೋದಿಲ್ಲ. ಊರ ಮುಂದೆ ಒಂದು ಸಣ್ಣ ಗುಡಿಸ್ಲು ಹಾಕ್ಕೊಂಡು ಯಾರೂ ಇಲ್ದಿರ ಬೇರೆಯವ್ರ ಮನೆ ಊಟ ಮಾಡ್ಕೊಂಡು ಸತ್ತೋದ್ರು ಅವರು.
ಹ್ಮ್
ನಾನು ಎಲ್ಲೂ ಇಲ್ಲಿ ಆ ಮೇಲು ಕೀಳು ಅನ್ನೋಕ್ಕಿಂತ ಹೆಚ್ಚಾಗಿ ಆ ಒಂದು ಸಂಪ್ರದಾಯ ಅಂತ ಕೂಡ ಹೇಳ್ಬೋದು.
ಅದೇ.
ಅದು ಸಂಪ್ರದಾಯವಾಗಿ ಉಳಿಸ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೋ ಕಡೆ.
ಕರೆಕ್ಟ್.
ಹೌದು ಹೌದು,
ಅದು ಇವತ್ತಿಗೂ ಎಷ್ಟೋ ಕಡೆ ತಾಂಡವಾಡ್ತಾ ಇದೆ.
ಇದೆ ಇದೆ.
ಹೌದು,
ಅದನ್ನು ನಾವು ರೆಪ್ರೆಸೆಂಟ್ ಮಾಡಿದ್ದೀವಿ ಈಗ. ಅಂದರೆ ಅವತ್ತು ಹಂಗಿತ್ತು, ಇವತ್ತು ಹಂಗೆ ಇದೆ.
ಇದೆ.
ಹೌದು,
ಅದಕ್ಕೆ ನಮಗೆ ಬೇಕಾಗಿರೋದು ಅಕ್ಷರ ಜ್ಞಾನ ಅಂತ.
ಹಾ, Correct.
very true, very true.
ಇಷ್ಟೇ, ವೆರಿ ಸಿಂಪಲ್ ಇದು. ಈ ಸಿನಿಮಾದು ನಾವು ಹೇಳಕ್ ಹೊರಟಿರೋದೇ ಇದನ್ನು.
ಹೌದು ಹೌದು.
ನಾನೇ ಅನುಭವಿಸಿದ್ದೀನಿ ಅದನ್ನು. ಅವತ್ತು ಹಂಗಿತ್ತು, ಇವತ್ತು ಹಂಗಿದೆ. ಸೊ ಅದಕ್ಕೆ ಬೇಕಾಗಿರೋದು ಅಕ್ಷರ ಜ್ಞಾನ ಅಂತ ಡೈರೆಕ್ಟ್ರು ತುಂಬ ಚೆನ್ನಾಗಿ ಹೇಳಿಸಿದ್ರು ನನ್ನ ಕೈಯಲ್ಲಿ.
ಹಾ,
ಯಾರೂ ಇದನ್ನೆಲ್ಲ ಹಿಡಿಬೇಡಿ, ಅಕ್ಷರದ ಕಡೆ ಬಗ್ಗೆ ಗಮನ ಕೊಡಿ ಅನ್ನೋದು. ಅದು ನಾವು ಅನುಭವಿಸಿರೋ ನೋವುಗಳು, ನಾವು ನೋಡಿರುವಂಥ ನೋವುಗಳು, ಆ ಥರದ್ದು ಸುಮಾರು ಎಕ್ಸ್ಪೀರಿಯನ್ಸ್ಗಳಾಗ್ಬಿಟ್ಟಿದೆ ಲೈಫಲ್ಲಿ. ಹಂಗಾಗಿ ಈ ಪಾತ್ರ ಮಾಡೋದಕ್ಕೆ ನನಗೆ ತುಂಬ ಮನಸ್ಸು ಅಷ್ಟು ಈಸಿಯಾಗಿ ಒಲಿತು ಅದ್ರ ಮೇಲೆ.
ಕರೆಕ್ಟ್. ಅದು
Vijay sir, ಮೊನ್ನೆ ಸಂದರ್ಶನ ಮಾಡುವಾಗ ನಿಮ್ಗೊಂದು ಪ್ರಶ್ನೆ ಕೇಳಿದೆ, ನಿಮ್ಮಿಂದ ಚಿತ್ರರಂಗಕ್ಕೆ ತುಂಬ ಕೆಲಸಗಳಾಗಬೇಕಿದೆ, ತುಂಬ ಬಹುದೊಡ್ಡದಾಗಿ ಏನೋ ಆಗಬೇಕಿದೆ ಅಂತಂದು ಒಂದು ಮಾತು ಹೇಳಿದ್ದೆ.
ಹಾಂ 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 ಹಾಂ
ಈ ಸಿನಿಮಾ ನೋಡಿದ ಮೇಲೆ ಅದು ವೆರಿ ಟ್ರೂ ಅಂತ ಅನಿಸ್ತು, ವೆರಿ ಆ್ಯಪ್ಟ್ ಅಂತ ಅನಿಸ್ತು.
ಹಾಂ ಹಾಂ ಹಾಂ
ರಾಚಯ್ಯನಾಗಿ ಆ ಪಾತ್ರಕ್ಕೆ ನೀವು ಜೀವ ತುಂಬಿರ್ತಕ್ಕಂಥದ್ದು ಇದೆಯಲ್ಲ, ನಿಜವಾಗ್ಲೂ ಗ್ರೇಟು.
ಹ್ಞೂ ಹ್ಞೂ
ಯಾಕಂದರೆ ಈ ಥರದೊಂದು ರೆವಲ್ಯೂಷನರಿ ಪಾತ್ರನ ಮಾಡೋದು. ಈಗ ದುನಿಯಾ ವಿಜಯ್ ಅವರನ್ನು ಕಾಮಿಡಿ ಸಿನಿಮಾಗಳಲ್ಲೂ ನೋಡಿದ್ದೀವಿ, ಕಾಮಿಡಿ ಪಾತ್ರಗಳು ಮಾಡೋದನ್ನು ನೋಡಿದ್ದೀವಿ, ಔಟ್ ಆ್ಯಂಡ್ ಔಟ್ ಆ್ಯಕ್ಷನ್ ಸಿನಿಮಾಗಳಲ್ಲೂ ನೋಡಿದ್ದೀವಿ.
ಹ್ಮ್ ಹ್ಮ್
ಆದರೆ ಫಸ್ಟ್ ಟೈಮು ಒಂದು ಫ್ಯಾಮ್ಲಿ ಆಡಿಯನ್ಸ್ನ ಕರ್ಕೊಂಬಂದು ಕೂರಿಸುವಂಥ ಒಂದು ಪಾತ್ರ ಮಾಡಿದ್ರ. ಒಂದು ಕಡೆ ಪೆದ್ದನಾಗಿ ಕಾಣಿಸ್ತೀರಾ, ಮತ್ತೊಂದು ಕಡೆ ಅದೇ ಪೆದ್ದತನದಲ್ಲಿ ಎಷ್ಟು ಕೆಣಕ್ತಿರೋ ಕೆಣಕಿ ಒಂದು ಟೈಮಲ್ಲಿ ನಾನು ತಿರುಗಿ ಬೀಳ್ತೀನಿ ಅನ್ನೋದನ್ನು ಕೊಡಲಿ ರಾಚಯ್ಯನಾಗಿ ಆ ಕಿಡಿ ಹೊತ್ಕೊಳ್ಳೋದನ್ನು ತೋರಿಸಿದ್ರ ಈ ಎರಡು ಶೇಡಲ್ಲಿ.
ಹಾಂ.
ಸೊ ಅದು ಹೇಗನ್ನಿಸ್ತು ಅಂತ?
ನಾನೊಬ್ಬ ಇವತ್ತಿಗೂ ಏನು ಲೈಕ್ Education ಇಲ್ದಿರೋ ಒದ್ದಾಡ್ತಾ ಇದ್ದಾರೆ, ಓದೋಕ್ಕಾಗ್ದಿರ ಓದದಿರ ಒದ್ದಾಡ್ತಾ ಇದ್ದಾರೆ.
ಹಾ, ಹ್ಮ್
ಅವರ ನೋವುಗಳನ್ನ ಇಟ್ಕೊಂಡು ನಾನು ಆ ಪಾತ್ರನ ಅಭಿನಯಿಸೋಕ್ಕೆ ಪ್ರಯತ್ನ ಪಟ್ಟೆ.
ಹ್ಮ್
ನನಗಿನ್ನೂ ಸಮಾಧಾನ ಇಲ್ಲ, ಇನ್ನೂ ಏನಾರ ಮಾಡಬೇಕಾಗಿತ್ತ ಅನಿಸುತ್ತೆ ಅದು ನೋಡ್ತಾ ಇದ್ದರೆ. ಹಂಗಾಗಿ ನಾನು ಯಾವಾಗಲೂ ಎಲ್ಲರಿಗೂ ಅದರಿಂದ ಬಿದ್ದಿರ್ತೀನಿ. ಅಂದರೆ ನಾನೇ ಜಾಸ್ತಿ ಓದ್ಕೊಂಡಿಲ್ಲ, ಇನ್ನೂ ಓದ್ಕೋಬೇಕಾಗಿತ್ತು ಅನ್ನೋದು ಯಾವಾಗಲೂ ತಲೆಯಲ್ಲಿ ಇಟ್ಕೊಂಡೇ ಅದನ್ನು ಆ್ಯಕ್ಟ್ ಮಾಡ್ತಾ ಬಂದೆ ನಾನು ಅದನ್ನು.
ಹ್ಮ್ ಕರೆಕ್ಟ್.